ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ಶುಕ್ರವಾರ ಅಂದರೆ ಒಂಥರ ಮನೆಯಲ್ಲಿ ಹಬ್ಬದ ವಾತಾವರಣನೇ ಅನ್ಬೋದು, ಆ ಥರ ಇರುತ್ತೆ. ಬೆಳಗ್ಗೆನೇ ಮೇಲೆ ಟೆರೆಸ್ ಮೇಲೆ ಬಂದೆ, ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಹಾಗೆಯೇ ಗಿಡಗಳಿಗೆಲ್ಲ ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ರೋಸ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇನ್ನು ತುಳಸಿ ಗಿಡ ಎಲ್ಲ ನಮ್ಮದು ಕೆಳಗಡೆ ಸ್ವಲ್ಪ ಒಣಗ್ತಾ ಇತ್ತು, ಮೇಲೆ ಹಾಕಿರೋದು ಚೆನ್ನಾಗಿ ಚಿಗುರ್ತಾ ಇದೆ ಟೆರೆಸ್ ಮೇಲಿರೋದು. ಕೆಲವೊಂದು ಹೂವು ಮತ್ತು ಹಾಗೆಯೇ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ನಲ್ಲ, ಅದು ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ, ಇನ್ನೂ ಬರಬೇಕು. ಬಿಸಿಲು ನೋಡಿ ಆಗಲೇ 6:45ಗೆ ಎಷ್ಟು ಒಂಥರ ಬಿಸಿಲು ಬಂದಿದೆ, ಚೆನ್ನಾಗಿ ಕಾಣ್ತಾ ಇದೆ ಇವತ್ತಂತೂ. ಆದರೂ ಅಷ್ಟು ಬಿಸಿಲಿದ್ರೂ ಚಳಿ ಮಾತ್ರ ಕಮ್ಮಿನೇ ಆಗ್ತಾಯಿಲ್ಲ. ಹಾಗೆಯೇ ಇವಾಗ ತಿಂಡಿ ಮಾಡ್ಕೊಳ್ಳೋದಕ್ಕೆ ತಿಂಡಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡೋಂಗೆ ಇರಲಿಲ್ಲ, ಯಾಕಂದರೆ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ದೋಸೆ ಹಿಟ್ಟಿತ್ತು, ಪಡ್ಡು ಮಾಡೋಣ ಅಂತ ಅಂದ್ಕೊಂಡು ಪಡ್ಡುಗೆ ಎಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಪಡ್ಡುಗೆ ಅಂದರೆ ಈ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಬಾರ್ದು, ಪ್ಲೈನ್ ಪಡ್ಡು ಆದರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಈರುಳ್ಳಿ ಅದೆಲ್ಲ ಹಾಕಿ ಮಾಡಿದೆ ಅಂದರೆ ಮಸಾಲೆ ಥರ ಎಲ್ಲ ತೆಗೆದು ತೆಗೆದು ಇಡ್ತಾರೆ, ತಿನ್ನೋದಕ್ಕೆ ಹಿಂಸೆ ಮಾಡ್ಕೊತಾರೆ. ಅದಕ್ಕೋಸ್ಕರ ನಾನು ಪ್ಲೈನ್ ಪಡ್ಡು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಕಾಯಿ ಚಟ್ನಿ. ಅದಕ್ಕೂ ಮುಂಚೆ ರಾತ್ರಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಮಲಗೇ ಇರ್ತೀವಿ. ಈಗ ಎದ್ದಿದ ತಕ್ಷಣ ಪಾತ್ರೆ ಎಲ್ಲ ಫಸ್ಟು ಜೋಡಿಸ್ಕೊಂಬಿಟ್ರೆ ಆ ಪಾತ್ರೆಗಳು ಆ ಜಾಗಕ್ಕೆ ಸೇರಿದ್ರೆ ಸ್ವಲ್ಪ ಅಡುಗೆ ಮನೆ ಫ್ರೀ ಆಗುತ್ತೆ. ಈಗ ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ ನಂತರ ಕಾಯಿ ಚಟ್ನಿ ನಾರ್ಮಲಾಗಿ ನಿಮಗೆಲ್ಲರಿಗೂ ಗೊತ್ತು, ಕಾಯಿ, ಹಸಿಮೆಣಸಿನ್ಕಾಯಿ, ಕಡಲೆಪಪ್ಪು, ಹಾಗೆಯೇ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆ ಕೂಡ ಮಾಡ್ಕೊಂಡಿದ್ದಾಯಿತು. ನಾನು ಸಿಂಪಲಾಗಿ ಒಗ್ಗರಣೆ ಹಾಕ್ಕೊಳ್ತೀನಿ ಅಷ್ಟೇ. ಹಾಗೆಯೇ ಈ ಕಡೆ ದೋಸೆ ಹಿಟ್ಟು ಬೆಳಗ್ಗೆನೇ ಎದ್ದಿದ ತಕ್ಷಣವೇ ಫ್ರಿಡ್ಜಿಂದ ಈಚೆ ತೆಗೆದಿಟ್ಟಿದ್ದೆ. ಈಗ ಟೈಮ್ ಬಂದು 7:30 ಆಗಿದೆ. ಬಿಸಿ ಬಿಸಿಯಾಗಿ ಹಾಕ್ಕೊಟ್ರೆ ಪಡ್ಡು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಬಿಸಿ ಬಿಸಿಯಾಗಿ ಮಕ್ಕಳು ರೆಡಿ ಆಗೋಷ್ಟರಲ್ಲಿ ಪಡ್ಡು ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಮಕ್ಕಳಿಗೆ ತಿಂಡಿ ಏನನ್ನ ಮಾಡಿಕೊಡ್ಬೇಕು ಅಂದರೆ ಎಣ್ಣೆಗಿನ್ನ ಈ ತುಪ್ಪದಲ್ಲಿ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಟೇಸ್ಟ್ ಕೂಡ ಡಬಲ್ ಆಗುತ್ತೆ. ನನ್ನ ಮಗಳಿಗಂತೂ ತುಪ್ಪ ಅಂದರೆ ಆಗಲ್ಲ, ಬಟ್ ಈ ಥರ ಗೊತ್ತಿಲ್ದಿರ ಹಾಕ್ಕೊಟ್ಬಿಟ್ರೆ ಅವಳಿಗೇನು ಅಷ್ಟು ಗೊತ್ತಾಗಲ್ಲ, ತಿನ್ಕೊಂಡ್ಬಿಡ್ತಾಳೆ.
ಹಾಗೆ ತುಪ್ಪ ತಿನ್ನು ಅಂದರೆ ಅದೇನು ಅಂತ ಗೊತ್ತಿಲ್ಲ, ಅವಳು ತುಪ್ಪನೇ ತಿನ್ನಲ್ಲ. ತುಪ್ಪ ಬೆಣ್ಣೆ ಅದೆಲ್ಲ ನೋಡಿದ್ರೆ ಬೇಡ ಬೇಡ ಅಂತ ಇರ್ತಾಳೆ. ನಾನು ಕೆಲವೊಂದು ತಿಂಡಿಗಳಿಗೆ ಈ ಥರ ಆ್ಯಡ್ ಮಾಡಿ ಕೊಟ್ಬಿಡ್ತೀನಿ, ಆವಾಗ ಅವಳಿಗೆ ಗೊತ್ತಾಗಲ್ಲ, ಕ್ಲೀನಾಗಿ ಊಟ ಮಾಡ್ಕೊತಾಳೆ. ಯಾಕಂದರೆ ತುಪ್ಪ ಎಣ್ಣೆಗಿನ್ನ ತುಪ್ಪ ಬೆಣ್ಣೆ ಎಲ್ಲ ಮಕ್ಕಳು ತಿನ್ನೋದು ಒಂದೊಂದು ಸ್ವಲ್ಪನ ತಿಂದರೆ ಎಲ್ತಿಗೆ ತುಂಬ ಒಳ್ಳೆಯದು ಅಂತ ಒಂದೊಂದು ಸ್ವಲ್ಪನ ತುಪ್ಪ ಕೊಡ್ತಾ ಇರ್ತೀನಿ. ಇವಾಗ ಪಡ್ಡುಗಳೆಲ್ಲ ರೆಡಿಯಾಗಿದೆ. ನಾನು ಕೆಲವೊಂದು ಸೈಡ್ಸ್ದೆಲ್ಲ ಬೆಂದಿರಲ್ವಲ್ಲ, ಸೈಡಲ್ಲಿರೋ ಪಡ್ಡು ಅದನ್ನೆಲ್ಲ ಮತ್ತೆ ಮಧ್ಯಕ್ಕೆ ಹಾಕ್ಕೊಂಡು ಒಂದೇ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಪಡ್ಡು ಮಾತ್ರ ತುಂಬ ಚೆನ್ನಾಗಿದೆ. ನಾನು ಇವತ್ತು ಬಿಸಿ ಬಿಸಿಯಾಗೆ ತಿನ್ಕೊಂಡ್ಬಿಟ್ಟೆ. ಸ್ವಲ್ಪ ತಣ್ಣಗಾದ ಮೇಲೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ಬಿಸಿ ಬಿಸಿಯಾಗೆ ತಿನ್ಕೊಂಡಿದ್ದಾಯಿತು. ಈಗ ಗಿಡಗಳೆಲ್ಲ ಒಳಗಡೆ ಇರೋದನ್ನೆಲ್ಲ ಸ್ವಲ್ಪ ಬಿಸಿಲಲ್ಲಿ ಇಡ್ತಾ ಇದ್ದೀನಿ. ಯಾಕಂದರೆ ವಾರಕ್ಕೊಂದ್ಸಲಿ 15 ದಿನಕ್ಕೊಂದ್ಸಲಿ ಈ ಥರ ಬಿಸಿಲಲ್ಲಿ ಇಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸ್ಕೂಲ್ಗೆ ಮಕ್ಕಳೆಲ್ಲ ಹೋಗಿದ ನಂತರ ಈಗ ನಾನು ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ, ಆನಂತರ ತಲೆ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು 1 ಅವರ್ 1.5 ಅವರ್ ಬಿಟ್ಬಿಟ್ಟು ತಲೆಗೆ ಸ್ನಾನ ಮಾಡ್ಕೊಳ್ತೀನಿ ನಾನು. ಮೊದಲನೇದಾಗಿ ನಾನು ಕೊಬ್ಬರಿ ಎಣ್ಣೆ ಒಂದು ಸ್ವಲ್ಪ ನಾನು ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿಸ್ಕೊಳ್ತೀನಿ. ಫಸ್ಟೆಲ್ಲ ಒಂದೊಂದು ಅರ್ಧ ಕೆಜಿ 1 kg ಎಲ್ಲ ಕಾಯಿಸಿಟ್ಕೊಳ್ತಾ ಇದ್ದೆ. ಇವಾಗ ಬೇಡ, ಸ್ವಲ್ಪ ಫ್ರೆಶ್ಶಾಗಿ ಆ ಟೈಮ್ಗೆ ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ, ಸ್ವಲ್ಪ ಹರಳೆಣ್ಣೆ, ಹಾಗೆಯೇ ಮೆಂತ್ಯ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಏನಿಲ್ಲ, ಇದು ಕುದಿ ಬಂದರೆ ಸಾಕು, ಒಂದು 2-3 ಕುದಿ ಕುದ್ರೆ ಸಾಕು. ಅದಕ್ಕೇ ಸ್ವಲ್ಪ ದಾಸವಾಳದ ಎಲೆ, ಒಂದು 4ರಿಂದ 5 ದಾಸವಾಳದ ಎಲೆ, ಒಂದೇ ಒಂದು ದಾಸವಾಳದ ಹೂವನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಎಣ್ಣೆ ಕಲರು ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದು ಬಿಸಿ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ದೊಡ್ಡ ಪಾತ್ರೆ ಅಥವಾ ದೊಡ್ಡ ಬಟ್ಲು ತೊಗೊಳ್ಳಿ ಎಣ್ಣೆ ಕಾಯಿಸ್ಕೊಬೇಕು ಅಂದರೆ. ಇದೆಲ್ಲ ಐಟಮ್ ಹಾಕಿದ ತಕ್ಷಣ ಉಕ್ಕಿ ಬಂದುಬಿಡುತ್ತೆ. ಈಗ ಅದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಇಟ್ಟಿದ ನಂತರ ಈ ಕಡೆ ಕಾಫಿ ಮಾಡ್ತಾಯಿದ್ದೀನಿ. ಆಂಟಿ ಕೂಡ ಬಂದರು. ಇವತ್ತು ಆಂಟಿ ಬರೋಷ್ಟ್ರಲ್ಲಿ ನನಗೆ ಆಲ್ಮೋಸ್ಟು 90% ಕೆಲಸ ಮುಗ್ದೋಗ್ಬಿಟ್ಟಿತ್ತು. ಈಗ ಆಂಟಿ ಬಂದು ಗುಡಿಸಿ ಒರೆಸಿದ್ರೆ ಮುಗೀತು. ಅಷ್ಟರಲ್ಲಿ ನಾನು ಸ್ವಲ್ಪ ತಲೆಗೆ ಎಣ್ಣೆ ಎಲ್ಲ ಇಟ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಈಗ ಬಾಗಿಲೆಲ್ಲ ತೊಳಿಬೇಕಾಗಿತ್ತು, ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಲೇಸಿ ಡೇನೇ ಅಂದ್ಕೊಬೋದು. ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡೇ ಇರ್ತೀವಿ, ಬಟ್ ಅದೇನು ಅಂತ ಗೊತ್ತಿಲ್ಲ, ಸ್ವಲ್ಪ ಲೇಸಿಯಾಗೆ ಕೆಲಸ ಮಾಡಿಕೊಂಡೆ ಇವತ್ತು. ಇವಾಗ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು ಬೇಗ ಬೇಗ. 11 ಗಂಟೆ ಒಳಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೂ ಮುಂಚೆ ಇವಾಗ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಚೆನ್ನಾಗಿ ಕಾಯ್ದು ಆರಿಸಿ ಶೋಧಿಸಿದ ನಂತರ ನಾನು ರೋಸ್ಮೆರಿ ಆಯಿಲ್ ಹಾಕ್ಕೊಳ್ತೀನಿ. ಒಂದು 3-4 ಡ್ರಾಪ್ಸ್ ಹಾಕ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಏರ್ ಗ್ರೋತ್ ಆಗುತ್ತೆ. ಕೆಲವೊಬ್ರಿಗೆ ತುಂಬ ಕೂದಲು ಉದುರುತ್ತಾ ಇದೆ ಅನ್ನೋರು ಈ ಎಣ್ಣೆನ ಕಂಟಿನ್ಯೂಸ್ಲಿ ವಾರಕ್ಕೆ ಒಂದು 3 ಡೇಸ್ ಹಾಕ್ಕೊಳ್ಳಿ. ಮತ್ತು ನಾನು ಲಾಸ್ಟ್ ಟೈಮ್ ಒಂದು ಏರ್ ಪ್ಯಾಕ್ ಹಾಕಿ ಹೇಳಿದ್ದೆ ಅಲ್ಲ, ಅದು ಅಷ್ಟೇ ಒಂದು 3 to 4 times, 3 ಟೈಮ್ಸೇ ಹಾಕ್ಕೊಳ್ಳಿ ಸಾಕು, 4 ಟೈಮ್ಸ್ ಎಲ್ಲ ಆಗಲ್ಲ. ಇಲ್ಲಾಂದರೆ 2 ಟೈಮ್ಸು 3 ಟೈಮ್ಸ್ ಹಾಕ್ಕೊಳ್ಳಿ. ಈ ಎಣ್ಣೆ ಹಾಕ್ಕೊಂಡು ಇನ್ನೇನು ಸ್ನಾನಕ್ಕೆ ಹೋಗ್ತೀವಿ ಅನ್ನೋ ಟೈಮಲ್ಲೂ ಏರ್ ಪ್ಯಾಕ್ ಹಾಕ್ಕೊಂಡು ಅದನ್ನು ಒಂದು ಹಾಫ್ ಆನ್ ಅವರ್ ಅಷ್ಟೇ. ಈ ಎಣ್ಣೆ 1 ಅವರ್ ಇಟ್ಕೊಂಡ್ರೆ ಅದನ್ನು ಹಾಫ್ ಆನ್ ಅವರ್ ಇಟ್ಕೊಂಡ್ರೆ ಸಾಕು. ಎಣ್ಣೆ ಜೊತೆ ಎಣ್ಣೆ ಮೇಲೇ ಏರ್ ಪ್ಯಾಕು ಕೂಡ ಅಪ್ಲೈ ಮಾಡ್ಕೊಬೋದು, ತುಂಬ ಚೆನ್ನಾಗೇ ಬರುತ್ತೆ. ಅದಕ್ಕೆ ಸಪ್ರೇಟ್ ಡೇ, ಇದಕ್ಕೆ ಸಪ್ರೇಟ್ ಡೇ ಏನೂ ಇಲ್ಲ, ಇದೆರಡು ಒಂದೇ ಸಲ ಹಾಕ್ಕೊಳ್ಳೋದ್ರಿಂದ ವಾರಕ್ಕೆ ಒಂದು 3 ಸಲ ತಲೆಗೆ ಸ್ನಾನ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಎಣ್ಣೆ ಎಲ್ಲ ಹಾಕ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡಿದ ನಂತರ ಆಂಟಿಯವರೆಲ್ಲ ಹೋದರು. ಇವಾಗ ನಾನು ಸಿಂಪಲಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜನ ಎಳೆ ರಂಗೋಲಿ ಯಾವ ಥರ ಹಾಕ್ತೀರಾ, ಅದು ಸ್ವಲ್ಪ ಕ್ಲೀನಾಗಿ ತೋರಿಸಿ ಅಂತೆಲ್ಲ ಕೇಳಿದ್ದೀರಾ. ಅದಕ್ಕೋಸ್ಕರ ನಿಮಗೋಸ್ಕರ ಎಳೆ ರಂಗೋಲಿ ತುಂಬ ಈಸಿಯಾಗಿ ಬಾರ್ಡ್ರು ಡಿಸೈನು ಮತ್ತು ಸಿಂಪಲಾಗಿರೋ ಒಂದು ರಂಗೋಲಿ ಡಿಸೈನು ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಈಗ ಪೂಜೆ ಕೂಡ ಮುಗಿಸ್ಕೊಂಡಿದ್ದಾಯಿತು, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಬೇಕು. ಮಧ್ಯಾಹ್ನಕ್ಕೆ ಅಡುಗೆ ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಹೆಸ್ರು ಕಾಳಲ್ಲಿ ದಾಲ್ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ತುಂಬ ಈಸಿಯಾಗಿ ಮಾಡ್ಕೊಬೋದು, ಹಾಗೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇದು ಅನ್ನಕ್ಕೊಂದೇ ಅಲ್ಲ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ಒಂದು ಕಪ್ಪಷ್ಟು ಹೆಸ್ರು ಕಾಳಿಗೆ ನಾನು ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿ, ಒಂದು 4 ಟೊಮೆಟೊ ತೊಗೊಂಡು ಚೆನ್ನಾಗಿ ತೊಳೆದು ಈಗ ಇದನ್ನು ಟೊಮೆಟೊನೆಲ್ಲ ಸಣ್ಣದಾಗಿ ಅಥವಾ ದಪ್ಪದಾಗಿ ಕಟ್ ಮಾಡ್ಕೊಬೋದು. ನಿಮಗೆ ಎಷ್ಟು ಸೈಜ್ ಬೇಕೋ ಆ ಸೈಜ್ನಲ್ಲಿ ಕಟ್ ಮಾಡಿಕೊಂಡು ಆನಂತರ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಜೀರಿಗೆ ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು 5 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. 5 ವಿಷಲ್ ಕೂಗಿಸ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಈ ಕಡೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು ಪಟ್ಟ ಅಂತ. ಇದೇನು ಚೆನ್ನಾಗಿ ಕುದಿಸ್ಬೇಕು ಅಂತೇನಿಲ್ಲ, ಯಾಕಂದರೆ ಚೆನ್ನಾಗಿ ಕೂಗಿರುತ್ತಲ್ಲ ಅದಕ್ಕೋಸ್ಕರ. ನಾನು ಒಗ್ಗರಣೆಗೆ ಏನಿಲ್ಲ, ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಗೆಯೇ ಕರಿಬೇವು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಈ ಬೆಂದಿರೋದನ್ನೆಲ್ಲ ಮಸ್ತ್ ಬಿಟ್ಟು ಒಗ್ಗರಣೆಗೆ ಮಿಕ್ಸ್ ಮಾಡಿಬಿಟ್ಟು ಒಂದೇ ಒಂದು ಕುದಿ ಕುದಿಸ್ಕೊಳ್ಬೇಕಾಗುತ್ತೆ. ಆ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲೋ ಮಿಸ್ ಆಗೋಗ್ಬಿಟ್ಟಿದೆ, ಇಲ್ಲ ವಿಡಿಯೋ ರೆಕಾರ್ಡೇ ಆಗಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಈಗ ಪೂರ್ತಿಯಾಗಿ ಎಲ್ಲ ಆಗಿದ ನಂತರ ಮಧ್ಯಾಹ್ನ ತುಂಬ ಹೊಟ್ಟೆ ಹಸಿತಾಯಿತು, ಬೇಗ ಊಟ ಮಾಡ್ಕೊಂಡ್ವಿ ಹಪ್ಳ ಹಾಕ್ಕೊಂಡು. ಇಷ್ಟೇ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.